ನಮಸ್ಕಾರ, ನಾನು doctor Roopashree, consultant radiologist, Ebisu Diagnostics. ಇವತ್ತಿನ slim secret ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರು Kuberan Silks, ethnic sarees, original Kanjeevaram pure silk sarees. ಅಷ್ಟೇ ಅಲ್ದಿರ ಪುರುಷರಿಗೆ ಮತ್ತು ಮಕ್ ಮಕ್ಕಳಿಗೂ ಕೂಡ ಅತ್ಯಂತ ರಿಯಾಯಿತಿ ದರದಲ್ಲಿ ಸಿಗುವಂತ ಏಕೈಕ ಮಳಿಗೆ ಚಿಕ್ಕಪೇಟೆನಲ್ಲಿರುವಂಥ ಕುಬೇರನ್ ಸಿಲ್ಕ್ಸ್. ಈ ಶ್ರಾವಣ ಮಾಸದಲ್ಲಿ ಅತ್ಯಂತ ಸಡಗರದ ಮಾಸ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಅಂದ್ರೆ ಹಲವಾರು ಹಬ್ಬಗಳು ಬರ್ತಾ ಹೋಗತ್ತೆ. ಆ ಹಬ್ಬಗಳಲ್ಲಿ ವೆರೈಟಿ ಸ್ವೀಟ್ಸ್ ಮಾಡೋದು, ಅಡುಗೆಗಳು ಮಾಡೋದು, ಅದನ್ನ ನಾವು ಸವಿಯೋದು, ಅಷ್ಟೇ ಅಲ್ದಿರ ಸ್ವಲ್ಪ ಸ್ವಲ್ಪ ವೇಟ್ ಗೇನ್ ಆಗೋದು ಸಹಜ ಅಲ್ವಾ? ಇಂಥ ಸಮಯದಲ್ಲಿ ನಾನು ನಿಮ್ಗೆಲ್ಲರಿಗೂ ಒಳ್ಳೆ ವೆಯ್ಟ್ ಲಾಸ್ ರೆಸಿಪಿಗಳನ್ನ ಹೇಳ್ಕೊಡ್ತೀನಿ. ನೀವು ಬೇಜಾರು ಪಟ್ಕೊಂಡು ಸ್ವೀಟ್ ತಿನ್ನೋದನ್ನ ಬಿಡೋ ಅವಶ್ಯಕತೆನೇ ಇಲ್ಲ. ಈ ಸ್ವೀಟ್ಗಳನ್ನ ನೀವು ಸವಿತಾ ನಿಮ್ಮ ಕ್ಯಾಲೋರೀಸ್ನ ಕೂಡ ಕಟ್ ಡೌನ್ ಮಾಡಿ ಮತ್ತೆ ಕಟ್ ಆಗಿರುವಂಥ ಕ್ಯಾಲೋರೀಸ್ನ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಕೂಡ ಅತ್ಯಂತ ಸಹಾಯಕಾರಿ ಆಗತ್ತೆ. ಗಣೇಶ ಹಬ್ಬದ ಸ್ಪೆಷಾಲಿಟಿ ಎಳ್ಳುಂಡೆ, ಕಡುಬು ನಿಮ್ಗೆಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಕಡುಬು ಝೀರೋ ಆಯಿಲು ಮತ್ತೆ ಝೀರೋ ಶುಗರ್ನಲ್ಲಿ ಹೇಗೆ ಕ್ಯಾಲೋರಿ ಲೆಸ್ ಆಗಿ ಮಾಡೋದು ಅನ್ನೋದನ್ನ ನಾನಿವತ್ತು ನಿಮ್ಗೆಲ್ಲ ತೋರಿಸ್ಕೊಡ್ತೀನಿ. ಡಯಟ್ ಮೋದಕಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ತೆಂಗಿನಕಾಯಿ, ಬೆಲ್ಲ, ಬಾದಾಮಿ ಪುಡಿ, ಗಸಗಸೆ, ಏಲಕ್ಕಿ ಪುಡಿ, ಬೆಣ್ಣೆ. ಇದಕ್ಕೆ ಬೇಕಾಗಿರುವಂತಹ ಮೊದಲನೇ ಇಂಗ್ರೀಡಿಯೆಂಟು ಬೆಲ್ಲ. ಬೆಲ್ಲ ಸುಮಾರು ಒಂದು ಕಪ್ಪು, ಅಂದರೆ ನೀವು ಎಷ್ಟು ಮೋದಕ ಮಾಡ್ಕೋಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿವತ್ತು ಸುಮಾರು ಒಂದು ಐದು ಮೋದಕನ ಹೇಗೆ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಇವತ್ತು. ಅದ್ರ ಅದಕ್ಕೆ ಅರ್ಧ ಬೌಲ್ ಬೆಲ್ಲ ಆದರೆ ಸಾಕು. ಫಸ್ಟ್ ಇಂಗ್ರೀಡಿಯೆಂಟು ನಾವು ಈ ಬೆಲ್ಲನ ಸ್ವಲ್ಪ ಪಾಕ ಥರ ಮಾಡಿಕೊಂಡು ಇದನ್ನ ಒಳಗಡೆ ಹಾಕ್ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ ಆಗಿ ಮಾಡ್ಕೋಬೇಕಾಗತ್ತೆ. ಈಗ ಬೆಲ್ಲನ ಫಸ್ಟು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟ್ ಇಂಗ್ರೀಡಿಯೆಂಟ್ ಬೆಲ್ಲನ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ತವಾನಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಬಿಸಿ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಆಗತ್ತೆ ಅಂದರೆ ಸ್ವಲ್ಪ ಸ್ವಲ್ಪನೇ ಬೆಲ್ಲ ಕರಗ್ತಾ ಹೋಗುತ್ತೆ. ನೋಡಿ, ಕರಗ್ತಾ ಇದೆ ಲೈಟಾಗಿ. ಸ್ವಲ್ಪ ಕರ್ಗಕ್ಕೆ ಸ್ಟಾರ್ಟ್ ಆದಾಗ ಒಂದು ಬೌಲ್ ಕಾಯಿ ತುರಿ. ನೀವು ಕಾಯಿ ತುರಿನ ಕಟ್ ಡೌನ್ ಮಾಡೋದು ತುಂಬಾನೇ ಡಯಟ್ ಕಾನ್ಷಿಯಸ್ ಇರೋರು ತುಂಬ ಒನ್ ಆರ್ ಟೂ ಸ್ಪೂನ್ ಕಾಯಿ ತುರಿ ಹಾಕಿದ್ರೆ ಸಾಕು. ಇದಕ್ಕೆ ಕಾಯಿ ತುರಿ ಬದಲು ಬಾದಾಮಿ ಪುಡಿ ಇಲ್ಲ ಗ್ರೌಂಡ್ನಟ್ ಪುಡಿನೂ ಆ್ಯಡ್ ಮಾಡ್ಕೋಬೋದು. ಹಿಂಗೆ ಮಿಶ್ರಣನ ಮಿಕ್ಸ್ ಮಾಡ್ಕೋತಾ ಹೋಗ್ಬೇಕು. ತವಾ ಮೇಲೆ ಹಂಗೆ ಇಟ್ಟರೆ ಸೀದ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೋತಾ ಹೋಗ್ಬೇಕು. ಬೆಲ್ಲ ಕಾಯಿ ತುರಿ ಹಾಕಿ ಆಗಿದೆ. ಸ್ವಲ್ಪ ಬಾದಾಮಿ ಪುಡಿನ ಆ್ಯಡ್ ಮಾಡ್ಕೋಬೋದು. ಇದರಿಂದ ಇದ್ರ ಪ್ರೋಟೀನ್ ವ್ಯಾಲ್ಯೂ ಕೂಡ ಇಂಪ್ರೂವ್ ಆಗುತ್ತೆ. ಒಂದು ಅರ್ಧ ಸ್ಪೂನಷ್ಟು ಗಸಗಸೆ. ಈ ಎಲ್ಲ ಮಿಶ್ರಣನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನೋಡಿ, ಒಂದು ಸ್ವಲ್ಪನೂ ನೀರನ್ನ ಸಹ ನಾನು ಹಾಕಿಲ್ಲ. ಬೆಲ್ಲ ಬಿಸಿಯಾಗಿರೋ ಬಾಣಲಿ ಮೇಲೆ ಹಾಕಿದ ತಕ್ಷಣ ಆಟೋಮೆಟಿಕಲಿ ಕರಗ್ತಾ ಇದೆ. ಫ್ರೈ ಆಗಿದೆ ರೆಸಿಪಿ. ಈಗ ಬೆಲ್ಲ ಕಾಯಿ ತುರಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗಸಗಸೆ, ಸ್ವಲ್ಪ ಬಾದಾಮಿ ಪುಡಿ ಮತ್ತು ಒಂದು ಚಿಟಿಕೆ ಏಲಕ್ಕಿ ಪುಡಿನ ಆ್ಯಡ್ ಮಾಡಿ ಒಂದೊಳ್ಳೆ ಬೇಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಸುವಾಸನೆ ಕೂಡ ಬರ್ತಾ ಇದೆ. ಇದು ತುಂಬ ಬಿಸಿಯಾಗಿರೋದ್ರಿಂದ ಇದನ್ನ ಸ್ವಲ್ಪ ಕೂಲ್ ಆಗಲಿ ಅಂದ್ಬಿಟ್ಟು ಒಂದು ಐದು ನಿಮಿಷ ಸೈಡಲ್ಲಿ ಇಡ್ತಾ ಇದ್ದೀನಿ. ಈಗ ನೆಕ್ಸ್ಟು ನಮಗೆ ಮೋದಕಕ್ಕೆ ಬೇಕಾಗಿರುವಂಥ ಸೂಪರ್ಫಿಷಿಯಲ್ ಅಕ್ಕಿ ಹಿಟ್ಟಿನ ಕವರ್ ಮಾಡ್ಕೋಬೇಕಾಗತ್ತೆ. ನಾವು ಆ ಅಕ್ಕಿ ಹಿಟ್ಟನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂದರೆ, ಎರಡೂವರೆ ಕಪ್ ನೀರನ್ನ ಚೆನ್ನಾಗಿ ಕುದಿಯೋ ಬರೋವರೆಗೂ ಬಿಸಿ ಮಾಡ್ಕೋಬೇಕು. ನೀರು ಈಗ ಚೆನ್ನಾಗಿ ಕುದಿಯತ್ತಿದೆ. ಇದನ್ನ ಸೈಡ್ನಲ್ಲಿ ಇಟ್ಕೊಂಡು ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸುಮಾರು ಎರಡೂವರೆ ಕಪ್ಪಷ್ಟು ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಆಲ್ರೆಡಿ ಕುದೀತಾ ಇರುವಂಥ ನೀರನ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ನಾವು ಹಿಟ್ಟು ಕಲಸೋದು ಮೃದುವಾಗಿ ಬರುತ್ತೆ, ಮತ್ತು ಗಂಟು ಕೂಡ ಕಟ್ಟಲ್ಲ. ತುಂಬ ಮಾಮೂಲಿ ಟೈಮ್ನಲ್ಲಿ ನಾವು ಮೋದಕ ಮಾಡ್ಬೇಕಾದ್ರೆ ತುಪ್ಪ ಹಾಕೋ ಅಂಥ ಅಭ್ಯಾಸ ಇರುತ್ತೆ. ಅಂಥವರು ಒಂದು ಅರ್ಧ ಸ್ಪೂನಷ್ಟು ಬೆಣ್ಣೆನ ಆ್ಯಡ್ ಮಾಡ್ಕೋಬೋದು. ಅರ್ಧ ಸ್ಪೂನಷ್ಟು ಬೆಣ್ಣೆ ಆ್ಯಡ್ ಮಾಡಿದ್ದೀನಿ ನಾನು. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಆ ಹಿಟ್ಟು ಚೆನ್ನಾಗಿ ಹದಕ್ಕೆ ಬರುತ್ತೆ, ಮತ್ತು ನಾವು ಉಂಡೆ ಕಟ್ಟಬೇಕಾದ್ರೂ ಸಹ ಈಸಿ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಹದಕ್ಕೆ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ಆಲ್ಮೋಸ್ಟ್ ಒಂದೂವರೆ ಕಪ್ ಅಕ್ಕಿ ಹಸಿ ಹಿಟ್ಟಿಗೆ ಎರಡೂವರೆ ಕಪ್ಪಷ್ಟು ನೀರನ್ನು ಹಾಕಿ ಮಿಶ್ರಣ ಮಾಡಿ ಅಕ್ಕಿ ಹಿಟ್ಟನ್ನ ಕಲಿಸ್ಕೊಳ್ಳೋ ಥರ ಆಗಿದೆ. ಇನ್ನು ಸ್ವಲ್ಪ ಟೇಸ್ಟ್ ಬೇಕು ಅಕ್ಕಿ ಹಿಟ್ಟಲ್ಲಿ ಅಂತ ಅನ್ನೋರು ಒಂದು ಚಿಟಿಕೆ ಉಪ್ಪನ್ನ ನೀರಿನಲ್ಲಿ ಹಾಕಿ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಬಿಸಿ ನೀರಿನಲ್ಲಿ. ಉಪ್ಪು ಬೇಡ, ಹಂಗೆ ಡೈರೆಕ್ಟಾಗಿ ನಾವು ಒಬ್ಬೊಬ್ಬರಿಗೆ ಬಿ ಪಿ ತೊಂದರೆ ಇರೋವಂಥವ್ರು ಉಪ್ಪು ಬೇಡ ಅಂತ ಅಂದರೆ ಡೈರೆಕ್ಟಾಗಿ ಅಕ್ಕಿ ಹಿಟ್ಟನ್ನ ರೆಡಿ ಮಾಡಿಕೊಂಡು ಉಪ್ಪು ಇಲ್ದಿರನೇ ಯೂಸ್ ಮಾಡ್ಕೋಬೋದು. ಡಯಟ್ ಮೋದಕಕ್ಕೆ ಬೇಕಾಗಿರೋ ಅಂಥದ್ದನ್ನ ಒಂದು ಸ್ಟಫ್, ಜಾಗರಿ ಸ್ಟಫ್ ಯಾವ ಥರ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸಿದ್ದೀನಿ. ಅಷ್ಟೇ ಅಲ್ಲ, ಅಕ್ಕಿ ಹಿಟ್ಟಿನಿಂದ ಮಾಡ್ಕೋಬೇಕಾಗಿರೋಂಥ ಮೇಲ್ಗಡೆ ಪದರ ಕೂಡ ಯಾವ ಥರ ಕಲ್ಸ್ಕೋಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ಇವೆರಡೂ ಸ್ವಲ್ಪ ಕೂಲ್ ಆಗಲಿ ಅಂತ ಅಂದ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕಾಗತ್ತೆ. ಈಗ ನೀವು ನೋಡಿದ್ರಲ್ಲ, ಸರಳವಾಗಿ ಡಯಟ್ ಮೋದಕ ಹೇಗೆ ಮಾಡಬಹುದು ಅಂತ.
ಡಯಟ್ ಮೋದಕ ಯಾಕಪ್ಪ ಅಂತಂದರೆ, ನಾವು ಹಬ್ಬದ ಸೀಸನ್ನಲ್ಲಿ ಯಥೇಚ್ಛವಾಗಿ ಸ್ವೀಟ್ಗಳನ್ನ ತಿಂದು ಹೈ ಕ್ಯಾಲೋರಿ, ಗೀ ಇರೋದು, ಶುಗರ್ ಇರುವಂಥ ಪದಾರ್ಥಗಳನ್ನ ಚೆನ್ನಾಗಿ ತಿಂದು ವೆಯ್ಟ್ ಗೇನ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಂಥ ಟೈಮ್ನಲ್ಲಿ ಈ ಡಯಟ್ ರೆಸಿಪಿಗಳನ್ನ ನೀವು ಮಾಡಿಕೊಂಡು ಸವಿಯೋದ್ರಿಂದ ಓ ಗಿಲ್ಟು ಫೀಲು ಇರೋದಿಲ್ಲ. ಅಷ್ಟೇ ಅಲ್ಲ, ಈ ಹಬ್ಬದ ಸಮಯದಲ್ಲಿ ನಾವು ಚೆನ್ನಾಗಿರುವಂಥ ಸ್ವೀಟ್ಗಳನ್ನ ತಿಂದಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಅಷ್ಟೇ ಅಲ್ಲ, ಈ ಥರ ಡಯಟ್ ರೆಸಿಪಿಗಳನ್ನ ನೀವು ಟ್ರೈ ಮಾಡೋದ್ರಿಂದ ನಿಮ್ಮ ದೇಹದ ತೂಕವನ್ನು ಮೇಂಟೈನು ಮಾಡ್ಕೋಬೋದು, ಮತ್ತು ಹೆಚ್ಚಾಗೋದನ್ನು ಕೂಡ ಕಟ್ ಡೌನ್ ಮಾಡ್ಕೋತಾ ಹೋಗ್ಬೋದು. ಬನ್ನಿ ಯಾವ ರೀತಿ ಡಯಟ್ ಮೋದಕನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಅಕ್ಕಿ ಹಿಟ್ಟಿನ ಉಂಡೆನ ಫಸ್ಟು ನಾವು ಮಾಡ್ಕೋಬೇಕಾಗತ್ತೆ. ಇನ್ ಕೇಸ್ ನೀವು ಅಕ್ಕಿ ಹಿಟ್ಟು ತುಂಬ ಕ್ಯಾಲೋರೀಸ್ ಇರುತ್ತಾ ಅಂತ ಡೌಟ್ ಬಂತು ಅಂತ ಅಂದರೆ, ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಗೋಧಿ ಹಸಿಟ್ಟು, ಸ್ವಲ್ಪ ರಾಗಿ ಹಸಿಟ್ಟನ್ನ ಕೂಡ ಮಿಕ್ಸ್ ಮಾಡ್ಕೋಬೋದು. ಅಗಲವಾಗಿ ಇದನ್ನ ಮಾಡಿಕೊಂಡು ಇದರ ಸೆಂಟರ್ನಲ್ಲಿ ನಾವು ಆಲ್ರೆಡಿ ಮಾಡಿಟ್ಟಿರುವಂಥ ಸ್ಟಫ್ಗೆ ಮಾಡಿಟ್ಟಿರುವಂಥ ಜಾಗರಿ ಮತ್ತು ಡ್ರೈ ಫ್ರೂಟ್ಸ್ದು ಮಿಶ್ರಣ ಏನಿದೆ ಆ ಮಿಶ್ರಣನ ಸ್ವಲ್ಪ ತಗೊಂಡು ಸೆಂಟರಲ್ಲಿ ಇಟ್ಕೋಬೇಕಾಗತ್ತೆ. ಇದಕ್ಕೆ ಅಕ್ಕಿ ಹಿಟ್ಟಿನ ಪದ್ರೆನ ಕವರ್ ಮಾಡ್ಕೋತಾ ಹೋಗಬೇಕು. ಸ್ವಲ್ಪ ಸ್ಲೋ ಆಗಿ ಮಾಡಬೇಕಾಗತ್ತೆ. ನೋಡಿ, ಎಲ್ಲ ಆ್ಯಂಗಲಲ್ಲೂ ಅಕ್ಕಿ ಹಿಟ್ಟಿನ ಪದರ ಕವರ್ ಆಗಿದೆ. ಗಣೇಶನಿಗೆ ಇಷ್ಟ ಇರುವಂಥ ಮೋದಕ ರೆಡಿ ಇದೆ. ಗಣೇಶನ್ಗಷ್ಟೇ ಅಲ್ಲ, ನಮಗೂ ಇಷ್ಟ ಆಗುವಂಥ ಡಯಟ್ ಮೋದಕ ರೆಡಿ ಇದೆ. ಇದೇ ರೀತಿ ತಯಾರಿಸಿ ಹೀಗೆ ಇಟ್ಕೋತಾ ಹೋಗ್ಬೋದು. ಎರಡನೇ ಉಂಡೆನೂ ಅದೇ ರೀತಿ ಮಾಡ್ಕೋಬೇಕು. ಈಗ ಕಂಪ್ಲೀಟಾಗಿ ಕೆಲವೇ ನಿಮಿಷಗಳಲ್ಲಿ ಅಕ್ಕಿ ಹಿಟ್ಟಿನ ಮತ್ತು ಬೆಲ್ಲದ ಡಯಟ್ ಮೋದಕ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಷ್ಟೇ ಕ್ವಿಕ್ಕಾಗಿ ಎಳ್ಳಿನ ಉಂಡೆ ಕೂಡ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಎಳ್ಳುಂಡೆಗೆ ಬೇಕಾಗಿರುವಂಥ ಸಾಮಗ್ರಿಗಳು ಎಳ್ಳು, ಬೆಲ್ಲ. ಎಳ್ಳುಂಡೆಗೆ ಮೊದಲು ಇಂಗ್ರೀಡಿಯೆಂಟು ಬೇಕಾಗಿರುವಂಥದ್ದು ಬೆಲ್ಲ. ಬೆಲ್ಲದ ಪಾಕನ ನಾವು ತಕ್ಕೋಬೇಕಾಗತ್ತೆ. ಸುಮಾರು ಒಂದು ಕಪ್ ಬೆಲ್ಲನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಬೆಲ್ಲ ಮತ್ತು ಕಪ್ಪು ಎಳ್ಳು ಎರಡು ಈಕ್ವಲ್ ಕ್ವಾಂಟಿಟಿಯಾಗಿ ತಗೊಂಡಾಗ ನಮಗೆ ಒಳ್ಳೆ ಸ್ವಾದಿಷ್ಟವಾಗಿರುವಂಥ ಒಂದು ಎಳ್ಳಿನ ಉಂಡೆ ರೆಡಿ ಆಗುತ್ತೆ. ಇದು ಒಂದು ಪಾಕದ ರೀತಿ ಟರ್ನ್ ಆಗಬೇಕು. ಇದಕ್ಕೆ ನೀವು ನೀರಿನ ಅವಶ್ಯಕತೆ ಇಲ್ಲ. ಸ್ವಲ್ಪನೂ ನೀರು ಹಾಕಿದ್ರೆ ಇದು ನಾವು ಉಂಡೆ ಕಟ್ಟಬೇಕಾದ್ರೆ ಲೂಸಾಗಿ ಬಿಟ್ಕೊಂಡ್ಬಿಡುತ್ತೆ. ಆದ್ರಿಂದ ನಾವು ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಅದು ಪಾಕ ಸ್ವಲ್ಪ ಸ್ವಲ್ಪನೇ ಸ್ಲೋ ಆಗಿ ಪಾಕ ಬಿಟ್ಕೋತಾ ಇದೆ. ನೋಡಿ, ಕರಗ್ತಾ ಇದೆ ಬೆಲ್ಲ.
ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಬೆಲ್ಲದ ಪಾಕನ ಕರಗಿಸಿ, ರಕ್ತಹೀನತೆ ಇರುವಂಥ ಮಹಿಳೆಯರಿಗೆ ಇದು ಒಳ್ಳೆ ಔಷಧಿ ಅಂತಲೇ ಸಹ ಹೇಳ್ಬೋದು. ಯಾಕಪ್ಪ ಅಂತಂದರೆ ಕಪ್ಪು ಎಳ್ಳಲ್ಲೂ ಐರನ್ ರಿಚ್ ಇರುತ್ತೆ, ಮತ್ತು ಈ ಬೆಲ್ಲದಲ್ಲೂ ಕೂಡ ಐರನ್ ಅಂಶ ಯಥೇಚ್ಛವಾಗಿರುತ್ತೆ. ನೋಡಿ, ಚೆನ್ನಾಗಿ ಕರಗಿದೆ ಬೆಲ್ಲ. ಇದು ಒಂದು ಸಿರಪ್ ಥರ ಆಗ್ತಾ ಇದೆ. ಒಂದು ಕಪ್ ಶುಗರ್ ಹಾಕೋ ಕಡೆ ನಮ್ಗೆ ಅಷ್ಟೇ ಟೇಸ್ಟ್ ಬರಬೇಕು ಬೆಲ್ಲದಿಂದ ಅಂದರೆ ಸುಮಾರು ಒನ್ ಒನ್ ಆ್ಯಂಡ್ ಹಾಫ್ ಪ್ರಮಾಣದಷ್ಟು ನಾವು ಬೆಲ್ಲನ ಹಾಕ್ಬೇಕಾಗತ್ತೆ. ಅಂದರೆ ಬೆಲ್ಲದ ವಿಶೇಷತೆ ಏನು ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಇದೆ ಅಲ್ವಾ? ಶುಗರಲ್ಲಿ ಯಥೇಚ್ಛವಾಗಿ ಇಮಿಡಿಯೇಟಾಗಿ ಕ್ಯಾಲೋರೀಸು ಬರುತ್ತೆ, ಎನರ್ಜಿ ಜಾಸ್ತಿ ಸಿಗುತ್ತೆ. ಅಷ್ಟೇ ಅಲ್ಲ, ಆ ಎಕ್ಸ್ಟ್ರಾ ಕಾರ್ಬೋಹೈಡ್ರೇಟ್ಸು ನಮ್ಮ ದೇಹದಲ್ಲಿ ಕನ್ವರ್ಟ್ ಆಗಿ ಫ್ಯಾಟ್ ಆಗಿ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಹ್ಮ್ ಅದನ್ನು ನಾವು ಜಾಗರಿಗೆ ಕಂಪೇರ್ ಮಾಡಿಕೊಂಡಾಗ ಇದರಲ್ಲಿ ಕ್ಯಾಲೋರಿ ಕಡಿಮೆ, ಸ್ವೀಟ್ನಿಂಗ್ ಏಜೆಂಟ್ ಇದ್ದರೂ ಕೂಡ ಇದರಲ್ಲಿ ಇರುವಂಥ ಕ್ಯಾಲೋರೀಸು ಶುಗರ್ಗೆ ಕಂಪೇರ್ ಮಾಡಿಕೊಂಡ್ರೆ ಅತ್ಯಂತ ಕಡಿಮೆ ಆಗಿರುತ್ತೆ. ಆದ್ದರಿಂದ ನಾವು ಎಷ್ಟೇ ಜಾಗರಿ ತಿಂದರೂ ಸಹ ನಮ್ಮ ದೇಹದಲ್ಲಿ ಫ್ಯಾಟ್ ಡೆಪಾಸಿಷನ್ ಆಗಲ್ಲ. ಈಗ ನಾನು ನೆಕ್ಸ್ಟ್ ಇಂಗ್ರೀಡಿಯೆಂಟು ಕಪ್ಪು ಎಳ್ಳು. ಕಪ್ಪು ಎಳ್ಳು ಸುಮಾರು ಒಂದು ಬಟ್ಲು ಬೆಲ್ಲಕ್ಕೆ ನಾನು ಪಾಕ ತಕೊಂಡು ಒಂದು ಬಟ್ಲು ಕಪ್ಪು ಎಳ್ಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆಗಿರುವಂತಹ ಎಳ್ಳು ಬೆಲ್ಲದ ಮಿಶ್ರಣನ ಆರೋದಕ್ಕೆ ಸುಮಾರು ಐದು ನಿಮಿಷದಷ್ಟು ನಾನು ಸೈಡ್ನಲ್ಲಿ ಇಡ್ತೀನಿ. ಎಳ್ಳು ಮತ್ತು ಬೆಲ್ಲದ ಮಿಶ್ರಣದ ಉಂಡೆ ಹೇಗೆ ಮಾಡೋದು ಅನ್ನೋದನ್ನ ನಾನೀಗ ತೋರಿಸ್ಕೊಡ್ತಾ ಇದ್ದೀನಲ್ವಾ. ಇದ್ರ ಗುಣ ವಿಶೇಷತೆ ಕೂಡ ಹೇಳಿದ್ದೀನಿ ನಿಮಗೆ. ಇದು ತುಂಬಾನೇ ಐರನ್ ರಿಚ್ ಇರೋದ್ರಿಂದ ಅನಿಮಿಯಾ ಅಂತ ತೊಂದರೆ ಇರುವಂಥ ಮಹಿಳೆಯರು ಅಷ್ಟೇ ಅಲ್ಲ, ಪುರುಷರು ಮತ್ತು ಮಕ್ಕಳಿಗೆ ಇದನ್ನ ಈವ್ನಿಂಗ್ ಸ್ನ್ಯಾಕ್ ಅಥವಾ ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಸ್ನ್ಯಾಕ್ ಆಗಿ ಕೊಡೋದ್ರಿಂದ ನಿಮ್ಮ ಐರನ್ ಒತ್ತಡದ ತೊಂದರೆ ಕಡ ಐರನ್ ಅಂಶದ ಅನಿಮಿಯಾ ತೊಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಬನ್ನಿ, ಈಗ ಆರಿರುವಂಥ ಈ ಮಿಶ್ರಣವನ್ನ ಉಂಡೆ ಕಟ್ಟೋ ಕನ್ಸಿಸ್ಟೆನ್ಸಿ ಬಂದಿದೆಯಾ ಅಂತ ನೋಡ್ಕೊಳ್ಳೋಣ. ಬೆಲ್ಲ ಮತ್ತು ಕಪ್ಪೆಳ್ಳಿನ ಮಿಶ್ರಣ ಈಗ ರೆಡಿ ಇದೆ. ಸುಮಾರು ಹದಕ್ಕೆ ಬಂದಿದೆ ಮತ್ತೆ ಸುಮಾರು ಕೂಲಾಗಿದೆ. ಇದನ್ನ ಉಂಡೆ ರೀತಿಯಾಗಿ ನಾವು ಕಟ್ಕೋಬೇಕು. ಉಂಡೆ ಕಟ್ಟಿ ದೇವರಿಗೆ ಸಮರ್ಪಣೆ ಮಾಡಬೇಕು. ಗಣೇಶನಿಗೆ ತುಂಬಾನೇ ಪ್ರಿಯವಾದಂಥ ಎಳ್ಳುಂಡೆ ಮತ್ತು ಎಳ್ಳುಂಡೆ ಮತ್ತು ಬೆಲ್ಲದ ಉಂಡೆಗಳು ಅತ್ಯಂತ ಕಡಿಮೆ ಸಮಯದಲ್ಲಿ ಒಳ್ಳೆ ನೀ ಹೆಲ್ದಿ ಆಗಿರುವಂಥ ಸ್ವೀಟ್ ರೆಸಿಪಿ ಇದು. ಡಯಟ್ ಮೋದಕ ಮತ್ತು ಡಯಟ್ ಎಳ್ಳುಂಡೆ ಹೇಗೆ ಮಾಡೋದು ಅನ್ನೋದನ್ನ ಕಲ್ತ್ಕೊಂಡಿದ್ದೀರಾ ಅಲ್ಲ. ಈ ಗಣೇಶ ಹಬ್ಬಕ್ಕೆ ತಪ್ಪದೆ ಈ ಡಯಟ್ ರೆಸಿಪಿನ ಮಾಡಿ ಸ್ವೀಟ್ ತಿನ್ನೋದನ್ನ ಎಂಜಾಯ್ ಮಾಡೋದು ಅಷ್ಟೇ ಅಲ್ದಿರ ಇದನ್ನ ದೇವರಿಗೆ ಸಮರ್ಪಣೆ ಮಾಡಿ ನನಗೆ ಮತ್ತೆ ನಿಮ್ಮೆಲ್ಲರಿಗೂ ದೇವರ ಆಶೀರ್ವಾದ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೋತಾ ಈ ಎಳ್ಳುಂಡೆ ಮತ್ತು ಡಯಟ್ ಮೋದಕನ ದೇವರಿಗೆ ಸಮರ್ಪಣೆ ಮಾಡೋಣ ಬನ್ನಿ.
ದೇವರಿಗೆ ಈ ರೆಸಿಪಿನ ಸಮರ್ಪಣೆ ಮಾಡ್ತಾ ನಮ್ಮ ಎಲ್ಲರಿಗೂ ಒಳ್ಳೆಯದನ್ನ ಮಾಡಿ ವರ್ಲ್ಡ್ ಪೀಸ್ನ ಆಶೀರ್ವದಿಸಲಿ ಅಂತ ಕೇಳ್ಕೊತಾ ಮತ್ತೆ ಇದೇ ರೀತಿಯಾದಂತಹ ಸ್ಪೆಷಲ್ ಆಹಾರದ ಸ್ಪೆಷಲ್ ಡಯಟ್ ರೆಸಿಪಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.